ಸರಿ ಆಯಿತು ನಂದಿನಿ, ಚೆನ್ನಾಗಿ ರೆಡಿ ಆಗಿದೆಯಾ? ಸಾಕಲ್ಲ, ಈ ಸೀರೆ ನಿಂಗೆ ಚೆನ್ನಾಗಿ ಕಾಣ್ತಾ ಇದೆ. ತುಂಬ ಸಿಂಪಲ್ ಆದ್ರೂ ನೀನು ಚೆನ್ನಾಗಿ ರೆಡಿ ಆಗಿದೆಯಾ. ನಿಂಗೆ ಹೇಗೆ ಅನಿಸ್ತದೆ ಅಂತ ಮಿರರಲ್ಲಿ ನೋಡ್ಕೊ.
ನೋಡ್ಕೋತೀನಿ. ಆದರೂ ನಾನು ಈ ಸಾಡಿ ನನಗೆ ಬಹಳ ಇಷ್ಟ ಆಯಿತು. ಇದು ನಕ್ಲೆಸು ದೊಡ್ಡದಾಗುತ್ತೆ ಅಂತ ಅನಿಸುತ್ತೆ. ನೋಡೋಣ, ಅಲ್ಲಿ ಸ್ಟೇಜ್ ಮೇಲೆ ಹೋಗುವಾಗ ಚೇಂಜ್ ಮಾಡ್ಕೋತೀನಿ.
ಹಾಗೆ ಮಾಡು, ನಿಂಗೆ ಹೇಗೆ ಅನಿಸುತ್ತೋ. ಒಂದು 3-4 ನೆಕ್ಲೆಸ್ ಇದಾವ, ಬೇಕಾದರೆ ಸ್ಟೇಜ್ ಮೇಲೆ ಹೋಗುವಾಗ ಹಾಕ್ಕೊಳ್ಳಂತೆ. ಈಗ ಭಾಳ ಅದು ವೇಟ್ ಆಗುತ್ತಾ, ಸರಿನಾ?
ಸರಿನಮ್ಮ, ನನ್ನ ಫ್ರೆಂಡಾಗಿ ನೀನು ಬಂದಿದ್ಯಾ, ಖುಷಿ ಅಕ್ಕ ಇದ್ದಿದ್ರಂತೂ ಭಾಳ ಖುಷಿ ಪಡ್ತಿದ್ಲು. ಬ್ಯೂಟಿಷಿಯನ್ ಆಗಿದೆಯಲ್ಲ, ನನಗೆ ಭಾಳ ಇಷ್ಟ ಆಯಿತು. ಏನಾದರೂ ಫಂಕ್ಷನ್ ಅದು ಇದ್ದಾಗ ಹೇಳಿ ಕಳಿಸ್ತೀನಿ ಬರಂತೆ. ಹಾಂ
ಸರಿಮಾ ನಂದಿನಿ ಅವರೇ, ನೀವೇನೋ ದೊಡ್ಡ ಆಫೀಸರ್ನ ಮದುವೆ ಆಗತ್ತೀರಾ, ನಿಮ್ಮ ಲೈಫಲ್ಲಿ ನೀವು ಸೆಟ್ಲ್ ಆದ್ರಿ ಖುಷಿನೂ. ಆ ಹುಡುಗನ ನೋಡಿ ಯಶ್ನ ಮದುವೆ ಆಗ್ಬಿಟ್ಲಲ್ಲ. ಅವಳು ಲಕ್ಕಿ ಮೇಲೆ ಲಕ್ಕು, ದೊಡ್ಡ ಕೋಟ್ಯಾಧೀಶ್ವರ ಅಂತ ಕಣೆ ಅವನು.
ಹೌದಾ? ಖುಷಿ ಗಂಡ ದೊಡ್ಡ ಕೋಟ್ಯಾಧೀಶ್ವರನ? ಹ್ಞೂ, ಇರಬೇಕು ಇರಬೇಕು. ನಾನು ನೋಡಿಲ್ಲ, ಆದ್ರೂ ಕಾಲೇಜಲ್ಲಿ ನೋಡಿದ್ದಷ್ಟೆ. ಮದುವೆ ಆಗಿ ಹೋಗ್ಯಾಳಂತಂದ್ರೆ ಇನ್ನೇನು ಮಾಡಕ್ಕೆ ಬರ್ತೈತಿ, ನಾವು ಸುಮ್ಮನಾದ್ವಿ. ನಮ್ಮ ಗೊತ್ತಲ್ಲ ನಿಂಗೆ, ನಮ್ಮ ಅಣ್ಣಂದು ಮದುವೆ ಆಯಿತು, ಎಲ್ಲೆಲ್ಲನೋ ಏನೇನೋ ಆಗೋಯ್ತು. ನಮ್ಮ ಅತ್ತೆಗಾಗಲಿ ಮಾವಂಗಾಗಲಿ ನಂದು ರಾಮ್ ಅವ್ರದ್ದು ಮದುವೆ ಗ್ರ್ಯಾಂಡಾಗಿ ಆಗಲಿ ಅನ್ನೋದು ಆಸೆ. ಹಾಗಾಗಿ ನಾವು ಇದನ್ನು ಮಾಡಿದ್ವಿ. ಚೆನ್ನಾಗಿ ರೆಡಿ ಮಾಡಿದ್ದೆ ಕಣೆ, thank you. ನೀನು ಹೋಗಿ ಕೂತ್ಕೋ, ನಾನು ಸ್ವಲ್ಪ ವಾಶ್ರೂಮ್ಗೆ ಹೋಗಿ ಬರ್ತೀನಿ.
ಸರಿ ಆಯ್ತಮ್ಮ, ನಾನು ಅಲ್ಲೇ ಸ್ಟೇಜ್ ಹತ್ರ ಕೂತಿರ್ತೀನಿ ಒಂದು ಚೇರ್ ಮೇಲೆ. ನೀನು ಏನಾದರೂ ಬೇಕು, ಏನಾದರೂ ಹೆಲ್ಪ್ ಬೇಕಂದರೆ ನನ್ನ ಕರಿ, ಸರಿನಾ?
ಸರಿ. ಹೂವೊಂದು ಆಮೇಲೆ ಮುಡ್ಸುವಂತೆ ಕಣೆ, ಭಾಳ ಹೋಗ್ಬಿಡ್ತೈತೆ ಬಿಸಿಲು ಭಾಳ ಈಗ, ಅದು ಆಮೇಲೆ ಮುಡ್ಸುವಂತೆ.
ಆಮೇಲೆ ಒಂದು ಲೈಟಾಗಿ ಟಚಪ್ ಕೊಡ್ತೀನಿ ತಗೋ ಎಲ್ಲ ಮೇಕಪ್, ಸರಿನಾ?
ಹಾಂ ಓಕೆ ಕಣೆ,
ನಾನು ಅಲ್ಲೇ ಕೂತ್ಕೊಳ್ತೀನಿ.
ಹಾಂ ಪೂಜಕ್ಕ, ನಾನು ಆಕಿ ಹೋದ್ಲೋ ಇಲ್ಲ ಅಂತ ನೋಡತ್ತಿದ್ನಿ. ನಂದಿನಿ ನಂದಿನಿ ಹೇಗಿದೆಯಾ? ಪೂಜಕ್ಕ, ನೀನು ಬರ್ತಿ ಇಲ್ಲೋ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಅತ್ತೆ ಎಷ್ಟು ಬೇಜಾರು ಮಾಡ್ಕೊಂಡಿದ್ರು ಗೊತ್ತೈತನ, ಮರಿಗೆ ಮರಿಗೆ ಇಡತ್ತಿದ್ರು. ನನ್ನ ಮಗಳನ್ನ ನೋಡೋಕ್ಕಾಗಲಿಲ್ಲ, ನನ್ನ ಮಗಳವ್ರ ತಮ್ಮನ ಫಂಕ್ಷನ್ದಾಗ ಓಡಾಡೋಕ್ಕಾಗಲಿಲ್ಲ ಅಂತ. ಆದ್ರೆ ನೀನು ಯಾಕೆ ಹಿಂಗೆ ಮಾಡಿದೆ ಪೂಜಕ್ಕ, ಯಾಕೆ ಹಿಂಗೆ ಮಾಡಿದೆ? ನೋಡೀಗ ನಾನು ನಿನ್ನ ಜೊತೆ ಇಲ್ಲೇ ಖುಷಿ ಖುಷಿಯಾಗಿರ್ಬೇಕಂತ ಮಾಡಿದ್ದೆ, ನೀನು ನೋಡಿದ್ರೆ ನಾನು ಬಿಟ್ಟು ಅಲ್ಲಿ ಹೋಗ್ಬಿಟ್ಟೆ. ಯಾಕೆ ಹಿಂಗೆ ಮಾಡಿದೆ? ನೀ ಮಾಡಿದ ಸರಿನಾ? ಅಮ್ಮ ನಂಗೆಲ್ಲ ಹೇಳಿದ್ಲು, ನಾನು ಅತ್ತೆ ಆ ಮನೆಗೆ ಬರೋಕ್ಕೋಸ್ಕರ ನೀನು ಹಾಗೆ ಮಾಡ್ದಂತ, ತವ್ರ ಮನೆ ಉಳಿಬೇಕು ಅನ್ನೋ ಕಾರಣಕ್ಕೆ ಹಿಂಗೆ ಮಾಡೋದು ಸರಿನಾ? ಸರಿನಾ ಪೂಜಕ್ಕ, ನೀನು ಈ ರೀತಿ ಮಾಡೋದು ಸರಿನಾ? ಈಗ ಸಮಾಧಾನ ತಗೋ, ನಾ ಬಂದದ್ದು ಯಾರಿಗೂ ಗೊತ್ತಿಲ್ಲ. ನಾನು ಇಲ್ಲಿ ಅಂತ ಕೆಲಸ ಮಾಡ್ತೀನಿ. ನಾನು ನಿನ್ನ ಥರನೇ ಬಟ್ಟೆ ರೆಡಿಯಾಗಿ ಬರ್ತೀನಿ. ಯಾಕೆ ಗೊತ್ತಾ, ನಿನ್ನ ಕಿಡ್ನಾಪ್ ಮಾಡೋ ಪ್ಲ್ಯಾನ್ ಮಾಡಿದ್ದಾರೆ, ನಿನ್ನನ್ನು ಇಲ್ಲಿಂದ ಕಿಡ್ನಾಪ್ ಮಾಡೋ ಪ್ಲ್ಯಾನ್ ಮಾಡಿದ್ದಾರೆ. ಯಾರು ಯಾರು ಪೂಜಕ್ಕ, ಯಾರು ನನ್ನ ಕಿಡ್ನಾಪ್ ಮಾಡ್ತಾರೆ? ನಾನೇನು ತಪ್ಪು ಮಾಡಿದ್ದೀನಿ? ನಾನು ಕಿಡ್ನಾಪ್ ಯಾಕೆ ಮಾಡ್ತಾರೆ? ನಾನೇನು ಮಾಡಿದ್ದೀನಿ ಅಂತದ್ದು? ರಾಮ್ ಅವ್ರನ್ನ ಮದುವೆ ಆಗ್ತಾ ಇದ್ದೀನಿ ಅಷ್ಟೇ, ಅದನ್ನ ಬಿಟ್ಟರೆ ನಾನು ಬೇರೆ ಏನು ತಪ್ಪು ಕೆಲಸ ಮಾಡಿಲ್ಲಲ್ಲ. ಹಾಂ, ನೀನು ರಾಮನ ಮದುವೆ ಆಗ್ತಾ ಇದೆಯಲ್ಲ, ಅದಕ್ಕೆ ಎಲ್ಲರೂ ನಿನ್ನ ಮೇಲೆ ವೈರಿಗಳಾಗಿದ್ದಾರೆ. ಅದನ್ನು ನೆನಪಲ್ಲಿ ಇಟ್ಕೊ ಮೊದಲು. ನಿನ್ನ ಜೀವನ ಹೆಂಗೆ ಹಾಳು ಮಾಡಲಿ ಅನ್ನೋದನ್ನ ಯೋಚನೆ ಮಾಡ್ತಿರ್ತಾರೆ. ಆದರೆ ಈಗ ನೀನು ಕಿಡ್ನಾಪ್ ಮಾಡೋ ಪ್ಲ್ಯಾನ್ ಮಾಡಿದಾರೆ ನಮ್ಮ ಸಂಗೀತ ಅತ್ತೆ, ಹಂಗೆ ನಮ್ಮ ಗಿರಿಜಾ ಅತ್ತೆ ಕೂಡಿ ನಿಮ್ಮ ಇಲ್ಲಿ ಸಂಗೀತ ದೊಡ್ಡವ ಅದಾಳಲ್ಲ, ನಮ್ಮ ಗಿರ್ಜಾ ಅತ್ತೆ, ಇಬ್ಬರು ಮಾತಾಡಿ ಪ್ಲ್ಯಾನ್ ಮಾಡಿದ್ದಾರೆ ಗೊತ್ತಾ, ದೊಡ್ಡ ಕುತಂತ್ರನ ಮಾಡಿದ್ದಾರೆ. ನಾನು ಅದನ್ನೆಲ್ಲ ಕದ್ದು ಕೇಳಿಸ್ಕೊನಿ ನೋಡ್ತೀನಿ. ನಮ್ಮ ಸಂಗೀತ ಅತ್ತೆ ಬಂದೆ ಊರಿಗೆ ಬಂದ್ಬಿಟ್ಟಾಳ. ಹಿಂಗಾಗಿ ಏನೋ ಕುತಂತ್ರ ನಡೆಸಿದಾರೆ ಇವರು, ನಂಗೆ ಗೊತ್ತಾಗೈತಿ. ಅದಕ್ಕೆ ನಿನ್ನ ಥರ ಬಟ್ಟೆ ಹಾಕೊಂಡು ನಾನು ಅಲ್ಲಿರ್ತೀನಿ, ನೀನು ಒಂದು ಸಪ್ರೇಟಲ್ಲಿ ಅಲ್ಲಿ ವಾಶ್ರೂಮಲ್ಲಿರು. ಅವ್ರಿಗೆ ನೋಡುವಂತೆ ಕಿಡ್ನಾಪ್ ಮಾಡ್ತಾರೆ, ಅವಾಗ ನಾನೇ ಹೋಗ್ತೀನಿ. ಒಬ್ಬೊಬ್ಬರಿಗೆ ಲತ್ತಿ ಕೊಟ್ಟರೆ ಅಮೇರಿಕಾದಲ್ಲಿ ಓದ್ ಬಂದವಳು ನಾನು. ಹುಡುಗಿ ಹೆಂಗಿರ್ಬೇಕು ಹಂಗೆ ಕರಾಟೆ ಗಿರಾಟೆ ಎಲ್ಲ ಕಲ್ತಿದ್ದೀನಿ. ಒಂದು ಕೊಟ್ರೆ ಅವ್ರು ಅಲ್ಲೇ ಸೊನಕ್ಲಾನ ಮುರಿದು ಹೋಗ್ಬೇಕು, ಅತ್ತೆ ಅಂತನೂ ನೋಡಲ್ಲ. ನನ್ನ ಬಗ್ಗೆ ನೀನು ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡ. ನನ್ನ ಟಿಕ್ಲಿ ನೋಡಿದ್ರೆ ಗೊತ್ತಾಗ್ತಾರೆ ಅವ್ರು ನಾನೇ ಇವಳು ಅಂತ. ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ, ನೀನು ಬೇಗ ಬೇಗ ಹೋಗಿ ಸ್ಟೇಜಲ್ಲಿರು. ನಾನು ಏನು ಮಾಡ್ತೀನಿ ಗೊತ್ತಾ, ಮುಖಕ್ಕೆ ಟವಲ್ ಹಾಕೊಂಡ್ಬಿಡ್ತೀನಿ. ನಾನು ಇದೇ ರೀತಿ ಟವಲ್ ಹಾಕೊಂಡೇ ಬರ್ತೀನಿ, ನನ್ನ ಮುಖ ತೋರಿಸಲ್ಲ ಅಂತ ನಾನು ಸರ್ಪ್ರೈಸಾಗಿ ಈ ರೀತಿ ಕೊಡ್ತೀನಿ ಅಂತ ಹೇಳ್ತೀನಿ. ಅವಾಗ ಅವ್ರು ತಾವೇ ಬಾಯಿ ಮುಚ್ಕೊಂಡಿರ್ತಾರೆ, ನಾನು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ. ಆವಾಗ ನೀನು ಎಂಗೇಜ್ಮೆಂಟ್ ಚೆನ್ನಾಗೇ ಮಾಡ್ಕೊ, ಆಮೇಲೆ ಇರೋದು ಮಾರಿ ಹಬ್ಬ. ನಾನು ನೋಡೋರ್ನ ಹೆಂಗೆ ತತ್ತಲಾಡಿಸಿ ಬರ್ತೀನಿ ಅಂತ. ಏನು ಹೇಳತ್ತೆ ಅಕ್ಕ ನೀನು? ಬೇಡ, ಇಷ್ಟು ದೊಡ್ಡ ರಿಸ್ಕ್ ತೊಗೊಳ್ಳೋದು ಬೇಡ. ನಾನು ಇದನ್ನು ರಾಮ್ ಜೊತೆ ಮಾತಾಡ್ತೀನಿ. ರಾಮ್ ಅವರು ಇದಕ್ಕೆಲ್ಲ ಸೊಲ್ಯೂಷನ್ ಕೊಡ್ತಾರೆ. ನೀವು ಹೋಗಿ ಹೋಗಿ ಅವ್ರ ಕೈಯಲ್ಲಿ ಸಿಕ್ಕೊಂಡು ನಾಳೆ ನಿಮಗೆ ಏನಾದರೂ ಪ್ರಾಬ್ಲಮ್ ಆಗೋದು ಬೇಡ. ಏನಾದರೂ ತೊಂದರೆ ಮಾಡಿದ್ರೆ, ಏನಾದರೂ ನಿಮ್ಗೆ ಅಪಾಯ ಆದ್ರೆ ಏನು ಮಾಡಲಿ ನಾನು? ಮನೆಯವ್ರಿಗೆ ಏನಂತ ಹೇಳಿ? ನನಗೆ ಗೊತ್ತಿದ್ರು ಯಾಕೆ ಹೇಳಿಲ್ಲ ಅಂತ ನಾನು ತಪ್ಪನಾಗ ಸಿಗ್ತೀನಿ. ಬೇಡ ಪೂಜಕ್ಕ, ನನ್ನ ಕಿಡ್ನಾಪ್ ಮಾಡ್ತಾರಲ್ಲ, ನನ್ನೇ ಕಿಡ್ನಾಪ್ ಮಾಡಿ. ನನ್ನ ಹಣೆ ಬರದಲ್ಲಿ ಏನಾಗೋದೈತೆ ಅದೇ ಆಗಲಿ. ನೀನು ಬಂದು ಸಿಕ್ಕಾಕೊಂಡು ನಿನ್ನ ಜೀವನನೇ ಹಾಳು ಮಾಡ್ಕೊಂಡಿದ್ಯಾ ನಮಗೋಸ್ಕರ. ಇನ್ನು ಇದನ್ನು ಮಾಡೋಕೆ ಹೋಗಬೇಡ ನೀನು. ನೀನು ಇಲ್ಲಿಂದ ಹೊರಟೋಗು. ಈಗ ನಮ್ಮ ಮಾವನ ಮಗಳಷ್ಟೇ ಅಲ್ಲ ನೀನು, ನನ್ನ ತಮ್ಮನ ಹೆಂಡತಿ ಆಗೋಕ್ಕೂ ಕೂಡ ನಮ್ಮಪ್ಪ ಅವನ್ನ ಚಲೋ ನೋಡ್ಕೋಬೇಕಾಗಿರೋ ಸೊಸಿ ನೀನು. ಮಗಳಾಗಿ ನಾನು ನನ್ನ ತಂದೆ ತಾಯಿನ ನೋಡ್ಕೋಬೇಕಾಗಿತ್ತು. ಏನೋ ಪ್ರೀತಿ ಬಲಲ್ಲಿ ಬಿದ್ದು ನಮ್ಮ ಅಮ್ಮ ನಿನ್ನ ಜೀವನ ತವ್ರ ಮನೆಗೆ ಬಂದಾಗ ಖುಷಿ ಖುಷಿಯಾಗಿರಲಿ ಅನ್ನೋ ಆಸೆಗೆ ನಾನು ಮದುವೆ ಆದೆ. ಆದ್ರೆ ಈಗ ರವಿ ಸರಿ ಹೋಗತಾನ, ಸ್ವಲ್ಪ ಸುಧಾರಿಸ್ಬೇಕು. ಅವನನ್ನ ಅಮ್ಮನ ಮಾತು ಕೇಳೋ ಮಗ ಅಲ್ಲ, ಒಂದು ಒಳ್ಳೆ ಮಾತು ಕೇಳೋ ಮಗ ಮಾಡ್ತೀನಿ. ಹೆಂಡತಿ ಮಾತು ಕೇಳೋದು ಬೇಡ, ಒಂದು ಒಳ್ಳೆ ಒಳ್ಳೆ ರೀತಿಲಿ ಕೇಳೋ ಥರ ಮಗನ ಮಾಡ್ತೀನಿ ನಾನು. ಸರಿ ಸರಿ, ಈಗ ನೀನು ಹೋಗು, ವಾಶ್ರೂಮಲ್ಲಿ ಇರೋಕೆ ಹೋಗು. ಬೇಡ ಅನ್ನತೀನಿ. ಬೇಡ ಗೀಡ ಅನ್ನೋ ಮಾತೇ ಇಲ್ಲ ನನ್ನ ಮೇಲೆ ಆನೆ ಆನೆ ಹಾಕಿ ಬಾಯಿ ಕಟ್ಟಾಕ್ಬಿಟ್ಟಲ್ಲ ಪೂಜಕ್ಕ, ಈಗೇನು ಮಾಡಲಿ ನಾನು? ನೀನು ಹೋಗಲೇಬೇಕು. ಸರಿ, ನೀನು ಹುಷಾರು. ನಾನು ಹುಷಾರಿರ್ತೀನಮ್ಮ. ಹುಷಾರಿರೋದಕ್ಕೆ ತಾನೇ ನಾನು ಅಮೆರಿಕಾದಲ್ಲಿ ಕಲ್ತು ಬಂದಿದ್ದು ಅಂತ ನಿಂಗೆ ಹೇಳಿದ್ದು. ಒತ್ತಿ ಒತ್ತಿ ಹೇಳೋಕ್ಕಾಗಲ್ಲ. ನಾನು ಹೇಗಿದ್ದೀನಿ ನನಗೆಲ್ಲ ಗೊತ್ತು. ಎಲ್ಲಿ ಹೋಗಿ ಸಿಕ್ಕಾಕೊಂಡ್ರೆ ಹೆಂಗೆ ಪಾರಾಗಿ ಬರ್ಬೇಕು ಅನ್ನೋದು ನನಗೆ ಗೊತ್ತೈತಿ. ನೀನೇನು ಅದನ್ನ ಯೋಚನೆ ಮಾಡಬೇಡ. ನನ್ನ ತಂದೆ ತಾಯಿ ನನ್ನ ಒಂದು ಹೆಣ್ಮಗಳಕ್ಕಿಂತ ಗಂಡು ಮಗಳಾಗಿ ಧೈರ್ಯಶಾಲಿಯಾಗಿ ಮಾಡಿದ್ದಾರೆ. ನೋಡ್ತಾ ಇರು ನಾನು ಹೇಗೆ ಬರ್ತೀನಿ ಅಂತ. ನೀನು ಹೋಗು ನಂದಿನಿ, ಹೋಗು. ಹ್ಞೂ, ಹುಷಾರು. ಪಟ್ನ ನಾನು ಕಾಸ್ಟ್ಯೂಮ್ನ ಚೇಂಜ್ ಮಾಡಬೇಕಲ್ಲ. ನಾನು ನಂದಿನಿಗತೆ ಆಗ್ಬೇಕೀಗ, ಇಲ್ಲಾಂದ್ರೆ ಸುಮ್ಮನೆ ಬಿಡಲ್ಲ ಇವರು, ಸುಮ್ಮನೆ ಬಿಡಲ್ಲ. ಪೂಜಕ್ಕ, ನೀನು ನನ್ಗತೆ ರೆಡಿ ಆದ್ಯಾ? ನಾನು ರೆಡಿ ಆದೆ, ಮತ್ತೆ ಯಾಕೆ ಬಂದೆ ನೀನು? ಹೋಗು, ಒಳಗೋಗಿ ವಾಶ್ರೂಮಲ್ಲಿರು, ನೋಡು ಅಂತೆ ನಾನು ಹೇಗೆ ಚಮತ್ಕಾರ ಮಾಡ್ತೀನಿ ಅಂತ. ಹೋಗು ಒಂದೇ. ಹ್ಞೂ, ಹುಷಾರು. ಮತ್ತೆ ಪದೇ ಪದೇ ಅದನ್ನೇ ಹೇಳ್ತಾಳೆ. ನಮ್ಮಿಬ್ಬರನ್ನ ನೋಡ್ಬಿಟ್ರೆ ಅವ್ರಿಗೆ ಡೌಟ್ ಬರುತ್ತೆ. ಹೋಗಮ್ಮ. ಹ್ಞೂ ಹ್ಞೂ ನಾನು ನಂದಿನಿಗತೆ ರೆಡಿ ಆಗಿದ್ದೀನಿ. ಇನ್ನೇನಿದೆ, ಇನ್ನು ಆಟ ಸುರು. ಮುಸ್ಕಾಕೋತೀನಿ.
ಅಲ್ಲ ಗಿರಿಜಾ ಅವರೇ, ಎಲ್ಲಿದ್ದಾಳಕಿ? ಯಾರು ರೂಮ್ ಹಾಕಿದ್ದು?
ದನಿ ಕೇಳ್ಸತತಿ, ಬಂದ್ರು ಅಂತ ಅನ್ಸುತ್ತೆ. ನಂದಿನಿ, ರೂಮ್ ಬಿಟ್ಟು ಒಟ್ಟ ನನಗೆ ಕರ್ಕೊಂಡು ಹೋದ್ರು ಹೊರಗೆ ಬರಬೇಡ. ಆದರೂ ಪೂಜಕ್ಕ, ನನಗೆ ಭಾಳ ಭಯ ಆಗತತಿ. ನನ್ನಿಂದ ಮತ್ತೆ ನೀ ತೊಂದರೆ ಸಿಕ್ಕಾಕೋದು ನಂಗೆ ಇಷ್ಟ ಇಲ್ಲ. ನಿನ್ ಕೈ ಮುಗಿತೀನಿ, ಬಂದ್ಬಿಡು. ಅವ್ರು ಏನು ಮಾಡ್ಕೋತಾರ? ನನ್ನ ಕೊಲ್ತಾರನ? ಇಲ್ಲ, ನೀನು ಸುಮ್ಮನಿರು. ಬಂದಾಕಿ ನಮ್ಮ ಅತ್ತೆ ಇರ್ತಾಳೆ, ಪ್ಯಾಂಟಂಗಿ ಹಾಕೊಂಬರ್ತಾಳ ಅಂತ. ಪ್ಯಾಂಟಂಗಿ ನೋಡೋಣಕಿ, ಪ್ಯಾಂಟಂಗಿ ಹೆಂಗಿರ್ತತಿ ಅಂತ ಹೇಳಿ ಅತ್ತಿ ವರ್ಷೆಗೆ ಸೊಸಿ ವರ್ಷ ಹೆಂಗಿರ್ತತೆ ಅಂತ ತೋರಿಸ್ಬೇಕಲ್ಲ ನಂದಿನಿ. ತೋರಿಸ್ತೀನಿ, ಸುಮ್ಮನಿರು, ಅವ್ರ ಸೌಂಡ್ ಕೇಳತತಿ.
Hello, excuse me.
ಬಾರ ಎಕ್ಸ್ಕ್ಯೂಸು ಬಾ, ಎಕ್ಸ್ಕ್ಯೂಸ್ ಮೀ ಅಂತ ನೋಡು. ನಮ್ಮ ಅತ್ತಿ ನನಗಿಂತ ಸಣ್ಣ ಹುಡುಗಿ ಗತೆ ಕಾಣತ್ತ ಪ್ಯಾಂಟ್ ಹಂಗೆ ಹಾಕೊಂಡು. ನಾನು ಅಮೇರಿಕಾದಾಗ ಓದಿ ಬಂದದ ವೇಸ್ಟ್ ಅಂತೀನಿ. ನೋಡಿಕಿನೆ ಎಲ್ಲಿ ಅಂಗಡಿಯಾಗ ಖರೀದಿ ಮಾಡ್ಕೊಂಡು ಅಲ್ಲೇ ಟ್ರಯಲ್ ರೂಮ್ನೇ ಹಾಕೊಂಡು ಬಂದಾಳಿಲ್ಲಿ. ಹ್ಞೂ ಹ್ಞೂ ಭಾರಿ ಕಾಣತ್ತಾಳ ಬಿಡು. ಅಲ್ಲ, ಈಕಿನ ಏನಾರ ಅತ್ತೆ ಅಂತಾರನ ಈಕಿನ? ಅಯ್ಯೋ, ಬಂದೇ ಬಿಟ್ಲಲ್ಲ ಆಕಿ. ಮೊದಲು ಮುಸ್ಕಾಕೋತೇನೆ.
ಯಾಕಮ್ಮ ಮುಸುಕಾಕೊಂಡಿದ್ಯಾ? ನಾನು ನೋಡಿದ ತಕ್ಷಣ ಮುಸುಕಾಕೊಂಡಲ್ಲ, ಯಾಕೆ?
ಅದು ನಮ್ಮ ಕಡೆ ಶಾಸ್ತ್ರ ಅಂತ್ರಿ, ಎಂಗೇಜ್ಮೆಂಟ್ ಆಗುವವರೆಗೂ ಮುಖ ತೋರಿಸ್ದಂಗ, ತಾಳಿ ಕಟ್ಟುವಾಗೂ ಮುಖ ತೋರಿಸ್ದಂಗ. ಅದಕ್ಕೆ ಸ್ವಲ್ಪ ನಾನು ಮತ್ತೆ ನೀವು ಬಂದ್ರಲ್ಲ ಗಸಕ್ನ, ಅದಕ್ಕೆ ನಾನು ಮುಸುಕ್ ಹಾಕೊಂಡ್ರಿ.
ಓ ಹೌದಾ, ಚಲೋ ಆಯ್ತು ಬಿಡು. ನಾನು ಹುಡುಗಿ ಹೆಂಗದ ಅಂತ ನೋಡಕ್ ಬನ್ನಿ.
ಹೌದ್ರಿ, ನೀವು ಹುಡುಗನ ಕಡೆ ರಿಲೇಷನ್ ಅನ್ರಿ?
ಹ್ಞೂನವ, ಹುಡುಗನ ಕಡೆ ರಿಲೇಷನು.
ಆದರೂ ನಿಮ್ಮ ದನಿ ಎಲ್ಲೇ ಕೇಳೇನಂತ ಅನ್ಸತೈತ್ರಿ ನನಗೆ.
ಇಲ್ಲ, ಯಾವಾಗಾದ್ರೂ ಕೇಳಿರ್ಬೋದಷ್ಟೇ. ಎಂಗೇಜ್ಮೆಂಟ್ ಮಾಡ್ಕೋತೀನಿ ನಂದಿನಿ, ಎಂಗೇಜ್ಮೆಂಟು ಮಾಡ್ಕೋ ಮಾಡ್ಕೋ ಎಂಗೇಜ್ಮೆಂಟ್ನ. ನಿನ್ನನ್ನು ಸುಮ್ಮನೆ ಬಿಡಲ್ಲ, ಎಂಗೇಜ್ಮೆಂಟು ಕ್ಯಾನ್ಸಲ್ ಆಗಬೇಕು ಹಂಗೆ ಮಾಡ್ತೀನಿ. ನಡಿಯೇ ನಡಿ.
ಅಯ್ಯೋ, ಅಕ್ಕನ ಕರ್ಕೊಂಡು ಹೋಗೇ ಬಿಟ್ರಲ್ಲ. ನಾನು ರಾಮವ್ರಿಗೆ ಹೇಳ್ಬೇಕು, ಇಲ್ಲಾಂದ್ರೆ ಅಕ್ಕಂಗೆ ಏನಾರ ತೊಂದರೆ ಮಾಡ್ತಾರೆ, ಏನಾದ್ರೂ ತೊಂದರೆ ಮಾಡ್ತಾರೆ.
ಅಲ್ಲ ಸಂಗೀತ, ಹೆಂಗ್ ಕಿಡ್ನಾಪ್ ಮಾಡ್ಕೊಂಬಂದೆ ಇವಳ? ಹಾ, ಅಲ್ಲ ಅಲ್ಲಿ ಯಾರು ನೋಡ್ಲಿಲ್ವಾ? ಅಯ್ಯೋ ಗಿಜ್ಜ ಅವರೇ, ನೋಡಿ ನಾನು ಹೇಗೆ ಬದಲಾಗಿದ್ದೀನಿ ಅಂತ. ನಾನಂತೂ ಯಾರು ಗೊತ್ತಾಗಲ್ಲ ಅನ್ಸಮಾಗಿ ಬದಲಾಗಿದ್ದೀನಿ ಒಂಥರ. ಈಗ ಹೆಂಗ್ ಲೇಡಿಗತೆ ಕಾಣತೀನಿ ನಾನು, ಚೆನ್ನಾಗಿ ಕಾಣ್ತಾ ಇದ್ದೀನಲ್ಲ. ಅದಿರ್ಲಿ, ಈಕಿ ಮಖಕ್ಕೆ ಯಾಕೆ ಟವಲ್ ಹಾಕಿದ್ಯಾ? ಆಕಿ ಅಲ್ಲ ಯಾರು ಅಂತ ಗೊತ್ತಾಗಬೇಕಲ್ಲ. ಅಯ್ಯೋ, ಆಕಿ ಒಂದೀಟ ಸುಳು ಸಿಕ್ತಂದ್ರೆ ಗುರ್ತಾ ಹಿಡಿತಾಳ ನಮ್ಮ ನಂದಿನಿ, ನನ್ನ ದನಿ ಅದು. ಯಾಕಂದ್ರೆ ನನ್ನ ಹತ್ರನ ಹುಟ್ಟಿ ಬೆಳೆದಾಳಲ್ಲ, ಆಕೆ ಗುರ್ತಾ ಹಿಡಿತಾಳ. ಅದಕ್ಕೆ ನಾನು ಏನು ಮಾಡೇನಿ, ಆಕೆ ಹೆಂಗೋ ಟವಲ ಮುಸ್ಕಾಕೊಂಡಿದ್ಲು, ಸರಿ ಇರ್ಲಿ ಅಂತ ಹಂಗೆ ಎತ್ಕೊಂಡು ಬಂದ್ಬಿಟ್ಟೆ ಅಷ್ಟೇ. ಹೌದಾ, ಸರಿ ಸರಿ, ಇಲ್ಲಿ ಇಬ್ಬರು ದಾಂಡಿಗರನ್ನಿಟ್ಟು ಹೋಗ್ಬಿಡೋಣ ನಾವು. ಆಕೆ ಡೌಟ್ ಬರ್ತೈತಿ. ನೀನೇನು ಮಾಡು, ಯಾಕಂದ್ರೆ ನಾವು ಕಿಡ್ನಾಪ್ ಮಾಡೋ ಅಂತ ಗೊತ್ತಾಗೋದು ಬೇಡ. ನೀನು ಇಲ್ಲಿಂದ ಊರಿಗೆ ಹೊರಟ್ಬಿಡಿನ. ಅವಳನ್ನ ಹೇಗೆ ರಿಲೀಸ್ ಮಾಡಿಸ್ಬೇಕು ಏನಂತ ನಾನೆಲ್ಲ ಫೋನಲ್ಲಿ ಮಾತಾಡ್ತೀನಿ. ನೀನು ಇಲ್ಲಿಂದ ಊರಿಗೆ ಹೋಗು. ನಿನ್ನಿಂದ ತುಂಬ ಉಪಕಾರ ಆಯ್ತು ನನಗೆ. ಪರವಾಗಿಲ್ಲ ಬಿಡಿ ಗಿರಿಜಾ ಅವರೇ, ನನ್ನ ಮಗಳಂತೂ ಮದುವೆ ಆಗಲಿಲ್ಲ ರಾಮ್ ಜೊತೆ. ಅವಳು ಹೆಂಗೋ ದೊಡ್ಡ ಶ್ರೀಮಂತನ ಮದುವೆ ಆಗೋದ್ಲು. ನಿಮ್ಮ ಮಗಳಿಗಾದ್ರೂ ಸಿಗ್ಲಿ ಬಾಳು. ಆದರೆ ನಂದಿನಿ ಮಾತ್ರ ಸಿಗ್ಬಾರ್ದು. ನಂದಿನಿಯ ಭಾಗ್ಯ ನೋಡಿದ್ರೆ ನಂಗೆ ಮೈಯೆಲ್ಲ ಉರಿಯುತ್ತೆ. ಆಯ್ತಾಯ್ತು, ನಿಮ್ಮ ಮೇಲೆ ನಿಮ್ಮ ದ್ವೇಷ ನನ್ನ ದ್ವೇಷ ಒಂದಾದರೆ ನಾವಿಬ್ರು ಆರಾಮಾಗಿರ್ಬೋದಲ್ವಾ? ಹಾಂ, ನಮ್ಮಿಬ್ರು ವೈರಿಗಳು ಒಬ್ಬರೇ ಅದಾರ. ಆಯ್ತಾಯ್ತು, ನನ್ನ ಜೊತೆ ಕಾಂಟ್ಯಾಕ್ಟ್ ಒಳಗಿರಿ. ಆಮೇಲೆ ನಂಗೆ ಫೋನ್ ಮಾಡ್ತಾ ಇರಿ. ಸರಿ, ನಾನು ಬರ್ತೀನಿ. ಯಾಕಂದ್ರೆ ನನ್ನ ದನಿ ಭಾಳ ಇವಳು ಕೇಳಿಸ್ಕೊಂಡ್ರೆ ನಾನು ಇಂಗ್ಲೀಷ್ ಒಳಗೆ ಎಕ್ಸ್ಕ್ಯೂಸ್ ಮೀ ಅಂತ ಅಷ್ಟೇ ಮಾತಾಡಿದ್ದೀನಿ. ಆಮೇಲೆ ಇವಳು ಜಾಸ್ತಿ ಮಾತಾಡೇನೇ ಇಲ್ಲ, ಅದಕ್ಕೆ ಒಂದು ಎರಡು ಮಾತು ಮಾತಾಡಿದ್ದೀನಿ ಅಷ್ಟೇ. ಸರಿ, ನಾನು ಹೋಗ್ತೀನಿ. ನನ್ನ ದನಿ ಗುರ್ತಾಡದ್ಬಿಟ್ರೆ ಭಾಳ ಕೆಟ್ಟೈತಿ. ಆಯ್ತಾಯ್ತು, ನೀವು ಹೋಗು. ಈ ದಾಂಡಿಗರು ಬರ್ತಾರಂದಿರು, ಇನ್ನೂ ಬಂದಿಲ್ಲಲ್ಲ. ಫೋನ್ ಹಚ್ತೀನಿ ರೀ ಇವ್ರಿಗೆ. ಹಲೋ, ಎಲ್ಲಿದ್ದೀರೋ ಇನ್ನೂ ಹುಡುಗ್ರ?
ಇಲ್ಲೇ ಬರ್ತಾ ಇದೀವಿ ಮೇಡಮ್, ಅಡ್ಡದ ಹತ್ರನೇ ಇದ್ದೀವಿ. ಬಂದ್ವಿ ಬಂದ್ವಿ.
ಅಯ್ಯೋ ಹಾಳದವ್ರೆ, ಲಗುನ ಬನ್ನಿ, ನಾನು ಹೋಗ್ಬೇಕು. ಅವಳು ಎಚ್ಚರದು ಆದ್ರೆ ನನ್ನ ಮೇಲೆ ಅನುಮಾನ ಬರುತ್ತೆ.
ಹ್ಞೂ, ಬಂದು ಮೇಡಮ್.
ನೋಡಿ, ಇವಳೇ ಆ ಹುಡುಗಿ.
ಇವಳನ್ನ ಏನೂ ಅವಳಿಗೆ ಕೆಟ್ಟದಾಗಲಿ, ಒಬ್ಬಳೇ ಇದ್ದಾಳಂತ ಅವಳನ್ನ ಏನೂ ಮಾಡಕ್ಕೆ ಹೋಗ್ಬೇಡಿ. ಇದನ್ನ ಮಾತ್ರ ಹೇಳತ್ತೀನಿ ನಾನು, ಹುಷಾರಾಗಿರಿ. ಯಾಕಂದ್ರೆ ನಿಮ್ಮ ದುಡ್ಡು ಕೊಟ್ಟಿದ್ದು ಬರೀ ಅವಳನ್ನ ಕಿಡ್ನಾಪ್ ಮಾಡಿ ಅಂತ. ಇವತ್ತು ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆದ್ಕೊಳ್ಳ ಅಂದ್ರೆ ಮತ್ತೆ ಅವಳನ್ನ ಸಾಯಂಕಾಲ ರಿಲೀಸ್ ಮಾಡಿಬಿಡಿ, ಸರಿನಾ?
ಸರಿ ಮೇಡಮ್, ನೀವು ಹೆಂಗೆ ಹೇಳ್ತೀರೋ ಹಂಗೆ. ನೀವು ರಿಲೀಸ್ ಮಾಡಂದ್ರೆ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ. ನಮಗೇನು ಹಾಗೆಲ್ಲ ಇಲ್ಲ.
ಆಯ್ತಾಯ್ತು, ಅವಳಿಗೆ ಹೆಸರಾಕ್ಕಿಂತ ಮುಂಚೆ ನಾನು ಜಾಗ ಖಾಲಿ ಮಾಡ್ತೀನಿ. ನನ್ನ ವಿಷಯ, ನನ್ನ ಹೆಸರು ಅವಳ ಮುಂದೆ ಬಾಯಿ ಬಿಡಬಾರ್ದು.
ಆಯಿತು ಮೇಡಮ್, ನಾವು ಬಾಯಿದು ಬಿಡಲ್ಲ ಹೋಗಿ. ನೀವು ಅಂತ ಗೊತ್ತೂ ಆಗಲ್ಲ. ನೀವು ದುಡ್ಡು ಕೊಟ್ಟದಕ್ಕೆ ನಾವು ಋಣಿಯಾಗಿರ್ತೀವಿ.
ಹ್ಞೂ, ಸರಿ, ಗುಡ್. ನಾನು ನಿಮ್ಗೆ ದುಡ್ಡನ್ನ ಫೋನ್ಪೇ ಮಾಡ್ತೀನಿ.
ಸರಿ ಮೇಡಮ್. ಇವಳಿಗೆ ಯಾಕೆ ಮುಸುಕು ಹಾಕಿದಾರ? ಇರು, ತೆಗಿತೀನಿ. ಏನಿದು, ಹುಡುಗಿ ಇಷ್ಟು ರೆಡಿ ಆಗಿದ್ದಾಳ? ಏನಾದರೂ ಮದ್ವೆ ಎಂಗೇಜ್ಮೆಂಟ್, ಹಾಂ, ಎಂಗೇಜ್ಮೆಂಟ್ ಅನ್ನತ್ತಿರಲ್ಲ ಮೇಡಮು, ಎಂಗೇಜ್ಮೆಂಟ್ ಇತ್ತು ಅಂತ ಅನಿಸುತ್ತೆ. ಇವರು ಆ ಹುಡುಗಿನ ಕರ್ಕೊಂಬಂದು ಇಲ್ಲಿ ಬಿಟ್ಟಿದ್ದಾರೆ. ಇರಲಿ ಇರಲಿ. ಮಚ್ಚ, ಅಲ್ಲ, ಇವಳು ಹೇಳೋವರೆಗೂ ನಾವು ಒಂದೊಂದು ಪೆಗ್ ಹಾಕೊಂಬಂದ್ಬಿಡೋಣವಾ? ಏ ಬೇಡ ಬೇಡ, ಇದಕ್ಕೆ ಮೊದ್ಲು ಅಲ್ಲಿ ಮೇನ್ ಡೋರು ರಿಕ್ಕ ಇಲ್ಲ, ಅದು ಲೂಸ್ ಇದೆ. ಎಲ್ಲಿಯೂ ಸಹ ಬರೀ ಜಗ್ಗಿರ ಮತ್ತೆ ಕಿತ್ತು ಬಂತಂದ್ರೆ ಹೋಗ್ಬಿಡ್ತಾಳೆ ಆಕಿ. ಬೇಡ ಬೇಡ, ಇವತ್ತು ಒಂದಿನ ಅಲ್ಲ, ಸಾಯಂಕಾಲವರೆಗೂ ತಡ್ಕೊಳ್ಳೋಣ. ಆಮೇಲೆ ಸಾಯಂಕಾಲ ಫುಲ್ ಬಾಟ್ಲ್ ಎತ್ತಾನ ಅವರು. ದುಡ್ಡು ಬೇರೆ ಕೊಡ್ತಾರೆ. ಒಂದು ದಿನಕ್ಕೆ ಎಷ್ಟೊಂದು ದುಡ್ಡು ಬರತೈತಿ. ಮತ್ತು ಸಾಯಂಕಾಲ ಕುಡಿಯೋಣ. ಇವ್ರು ಬೇಡ ಬೇಡ, ಈಕೆ ಇಲ್ಲೇ ಇರಲಿ, ನೋಡ್ಕೊಳ್ಳೋಣ. ಎತ್ತರ ಆದ್ರೆ ಮತ್ತೆ ಎಲ್ಲಿಂದ್ರ ತಪ್ಪಿಸ್ಕೊಂಡು ಹೋದ್ರೆ ಏನು ಮಾಡೋದು? ಸರಿ ಆಯ್ತು.
ಅಮ್ಮ.
ಏಯ್, ಎಚ್ಚರ ಆಗತ್ತೆ ಅಕ್ಕಿಗೆ.